ಥೂ, ನಿನ್ನ ಮಂಗ ಮಂಗನ ಗಾಡ್ತಿಯಲ್ಲ ಲೇ, ಯಾವ್ದಾದ್ರು ನಾಯಿಗೆ ಬಂದು ಕಚ್ಚಿರ್ತೀನಿ ನಿನಗೆ. ಅಯ್ಯ ಮಂಗ. ಅದ್ ಸರಿ, ಏನಿದು?
Coat, rain coat.
ಅದು ಕಾಣಿಸ್ತಾ ಇದೆ, ಯಾತಕ್ಕೆ ಹಾಕೊಂಡಿದ್ದು? ಯಾಕೆ ಹೇಳಿದ್ದು?
ಸಂಜೆ ಮಳೆ ಬರುತ್ತೆ.
ಯಾರು ಹೇಳಿದ್ದು?
ಟಿವಿಯಲ್ಲಿ ಬರ್ತಾ ಇತ್ತು.
ಅವ್ರಿಗೆ ಯಾರು ಹೇಳಿದ್ದಂತೆ?
ಹವಾಮಾನ ಇಲಾಖೆಯವರು.
ಥೂ ನಿನ್ನ, ಹವಾಮಾನ ಇಲಾಖೆ ಅಲ್ಲಲೇ, ಹವಾಮಾನ ಇಲಾಖೆ. ನಾಲ್ಗೆನ ತಗೊಂಡೋಗಿ ದರ್ಬೆಲ್ ಉಜ್ಜು ಸ್ವಲ್ಪ, ಅವಾಗ ಕನ್ನಡ ಸರಿಯಾಗತ್ತೆ. ಯಾರ ಹತ್ರ ಕನ್ನಡ ಕಲ್ತ್ಕೋ ಹೋಗು. ಅಯ್ಯ ನಿನ್ನ, ಮಳೆ ಬೆಳಗಿಂದ ಸುರಿಯತ್ತೆ ಅಂತ ಹೇಳಿದ್ರು, ಬರ್ತಾ ಇದೆಯಾ? ಬರ್ದಿರೋ ಮಳೆ, ಕೋಟು ಛತ್ರಿ ಬೇರೆ.
ಏ ಗೆಳೆಯ, ನಮ್ಗೇನು ನೀನ್ ಯಾಕೆ ಅಂಗಡಿಯಿಂದ ಬರೋಕೋದ್ರೆ? ನಾನೇ ಬರ್ತಾ ಇದ್ನಲ್ಲ.
ಅಲ್ಲ, ಟ್ರಯಲ್ ನೋಡ್ತೀನಿ ಅಂತ ರೈನ್ ಕೋಟ್ ತಗೊಂಡೋಗಿ 2 ಅವರ್ ಆಯಿತು, ಇನ್ನೂ ಬರಲಿಲ್ಲ. ಅದಕ್ಕೆ ನಾನೇ ಹುಡುಕೊ ಬಂದೆ.
ಏ, ಎಲ್ಗನ ಹೋಗ್ಬಿಡ್ತೀನಿ ನಾನು. ಅದಿರ್ಲಿ, ನಾನು ಹೆಂಗ್ ಕಾಣಿಸ್ತಿದ್ದೀನಿ?
ಯೋ, ಹೆಂಗೆ ಕಾಣಿಸ್ತಿದ್ದೀನಿ ಏನಕ್ಕೆ? ಇದೇನು ಮದುವೆ ಸೂಟ? ರೈನ್ ಕೋಟು ಮಳೆಗೆ ಹಾಕೊಳ್ಳೋದು. ನೀನು ಒಳ್ಳೆ. ಸರಿ ಸರಿ, ದುಡ್ಡು ತೆಗಿ.
ದುಡ್ಡ? ಅಲ್ಲ, ನಾನು ತಗೊಂಡೇ ಇಲ್ಲ ಇನ್ನು, ಸುಮ್ಮನೆ ಟ್ರಯಲ್ಗಂತ ಹಾಕೊಂಡ್ ಬಂದಿದ್ದು.
ಟ್ರಯಲ್ ಯಾವನಾರ 2 ಅವರ್ ನೋಡ್ತಾರಾ? 2 ಅವರ್ ಹಾಕೊಂಡು ಅಲ್ಲೆಲ್ಲ ಓಡಾಡಿ ಬೇವ್ರು ಮಾಡಿ ಗಲೀಜು ಮಾಡಿ ಈಗ ವಾಪಸ್ ಕೊಟ್ರೆ ತಗೋತೀವಾ? ಅವೆಲ್ಲ ಇಲ್ಲ. ನೀನು 2 ಅವರ್ ಟ್ರಯಲ್ ಅಂತ ಹಾಕೊಂಡಿದ್ಯಾ, ಅದು ತಗೊಂಡಂಗೆ ಅರ್ಥ. ದುಡ್ಡು ಕೊಡು.
ಎಷ್ಟು?
5,000.
5,000ನ? ರೋಡಲ್ಲೆಲ್ಲ ಫುಟ್ಪಾತ್ ಮೇಲೆ 150 200 ರೂಪಾಯಿ ಮಾಡ್ತಾ, ನೀನೇನಪ್ಪ 5,000 ಅಂತ? ನಾನು ಕೊಡಕ್ಕಾಗಲ್ಲ ಅಷ್ಟು.
ಅದು ರೋಡಲ್ಲಿ, ಫುಟ್ಪಾತಲ್ಲಿ. ನಮ್ಮದು ಶಾಪು ಇಂಪೋರ್ಟೆಡು, ಬ್ರ್ಯಾಂಡೆಡ್ಡು, ಅದಕ್ಕೆ ಅಂತಲೇ 5,000 ರೂಪಾಯಿ ಹೇಳಿರೋದು. ನೋಡಿಲಿ ಈ ಮೆಟೀರಿಯಲ್ ನೋಡು, ನೋಡಿಲಿ ಇಲ್ಲಿ, ನೋಡಿಲಿ ಲೋಗೋ. ಹಾಂ, ಇದು ನಿನಗೆ 200-300 ರೂಪಾಯಿ ಕೊಟ್ಬಿಡ್ತಾರಾ? 5,000 ರೂಪಾಯಿ ಕೊಟ್ಬಿಟ್ಟು ಹೋಯ್ತಾ ಇರೋ.
ಏ ಏನಪ್ಪ, ಪರಿಚಯ ಇರೋರು ಅಂತ ಬಂದ್ರೆ ನೀವೇ ನಮ್ಗೆ ಇಡ್ತೀರಲ್ಲಪ್ಪ.
ಪರಿಚಯದವನು ಅಂತಲೇ 5,000 ಹೇಳಿರೋದು, ಬೇರೆಯವ್ರಿಗಾಗಿದ್ರೆ 7,000 ಹೇಳ್ತಿದೆ. ಅವೆಲ್ಲ ಕತೆ ಬೇಡ. 2 ಅವರ್ ಹಾಕೊಂಡಿದ್ದೀಯ, ಅದು ನಿಂದು. ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹೋಯ್ತಾ ಇರೋ. ಇಲ್ಲ ಗೊತ್ತಲ್ಲ.
ಆಯ್ತು ಬಿಡಪ್ಪ. ಸೊ ಬೆಳಗ್ಗೆ ಯಾರ ಮುಖ ನೋಡಿದ್ನೋ ಏನೋ. ತಗೋ.
ಹುಷಾರು.
ಇನ್ಯಾವತ್ತು ನಿಮ್ಮ ಅಂಗಡಿಗೆ ಬರಲ್ಲ ನಾನು.
ಲೈ, ಕೊಡತ್ತೆ ಡೈಲಾಗ್ ಹೇಳ. ನಾನ್ ರಮೇಶ್.
ನಾನ್ ಸುರೇಶ್. ನಮ್ಮ ಬಗ್ಗೆ ಗೊತ್ತಲ್ಲ.
ನಮ್ ಬಗ್ಗೆ ಗೊತ್ತಲ್ಲ. ನಮಸ್ಕಾರ.
ನಮಸ್ಕಾರ.